ನಮ್ಮ ಪ್ರಪಂಚದ ಉನ್ನತ ತನಿಖಾ ಸಂಸ್ಥೆ ಅಂತ ಸ್ಕಾಟ್ಲೆಂಡ್ ಯಾರ್ಡ್ ಪೊಲೀಸ್ ಅಂತ. 40 ದಿನ ಅವರು ಇನ್ವೆಸ್ಟಿಗೇಷನ್ ಮಾಡಿದರು. ಜನವರಿ 10ನೇ ತಾರೀಕು ಅವರು ಇನ್ವೆಸ್ಟಿಗೇಷನ್ ಅವರ ಇನ್ನೊಬ್ಬ ಅಧಿಕಾರಿಗಳಿಗೆ ಬಿಟ್ಟುಕೊಟ್ಟು ಹೋದರು. ಈವನ್ ಒಂದು ಆರೋಪಿನ ಎನ್ಕ್ವೈರಿ ಮಾಡಲಿಲ್ಲ ಆ ಮನುಷ್ಯ, ಅವರದೇ ಎವಿಡೆನ್ಸ್ ಇರುವಂಥದ್ದು, ಆರೋಪಿಯನ್ನ ಎನ್ಕ್ವೈರಿ ಕೂಡ ಮಾಡಲಿಲ್ಲ. ನಾನು ಎನ್ಕ್ವೈರಿ ಮಾಡಿದಾಗ ಆತ ಹತ್ತುಕೊಂಡು ಒಳಗಡೆ ಹೋದ, ನಾನು ಈ ಕೃತ್ಯದಲ್ಲಿ ಭಾಗಿಯಾಗಿಲ್ಲ ಅಂತ ಹೋದ ಅಂತ ಎವಿಡೆನ್ಸ್ ಕೊಟ್ಟಿರುವಂಥದ್ದು, ಕೋರ್ಟ್ ಮುಂದೆ ಕೊಟ್ಟಿರುವಂಥದ್ದು. ಮಾತ್ರ ಆ ಮನುಷ್ಯ ಟಿವಿಯಲ್ಲಿ ಎಲ್ಲಿರುವಂಥ ಅನಾಚಾರ ಇದೆಯಲ್ಲ, ಅದು ಯಾರು ಸಹಿಸಲಿಕ್ಕೆ ಸಾಧ್ಯನೇ ಇಲ್ಲ. ಏನೇನೋ ಮಾತಾಡ್ತೇವೆ, ಏನೇನೋ ಮಾತಾಡ್ತೇವೆ, ಒಂದು ಕೂಡ ರೆಕಾರ್ಡಲ್ಲಿರುವಂಥ ಒಂದು ವರ್ಡ್ ಕೂಡ ಆ ಮನುಷ್ಯ ಟಿವಿಯಲ್ಲಿ ಅಥವಾ ಮಾಧ್ಯಮಗಳ ಮುಂದೆ ಮಾತಾಡಿಲ್ಲ. 2012 9 ಅಕ್ಟೋಬರ್ ತಾರೀಕಿನಂದು ಸೌಜನ್ಯ ಮಿಸ್ ಆದಂಥ ಸಂದರ್ಭ, ಸೌಜನ್ಯ ಹೋರಾಟಗಾರರು ಸುಳ್ಳು ಹೇಳಿಕೊಂಡು ಜನರ ಹಾದಿ ತಪ್ಪಿಸ್ತಿದ್ದಾರೆ ಅಂತ ಹೇಳಿರುವಂಥದ್ದು ನಿಮ್ಮ ವಾದ ಆಗಿದ್ರೆ, ಜಜ್ಮೆಂಟಿನ ಪ್ರಕಾರವಾಗಿ ನಾನು ಮಾತಾಡೋದಂತಾದ್ರೆ 2012 9 ಅಕ್ಟೋಬರ್ ಇಂದ ಕಾಣೆಯಾದಂಥ ಸೌಜನ್ಯನ ಜೊತೆ ಒಬ್ಬ ಅಷ್ಟಾತ್ ಕಲೀದಂಥ ಒಬ್ಬ ಹುಡುಗಿ, ಆಕೆಯ ಕ್ಲಾಸ್ಮೇಟ್ ಅಂತ ಹುಡುಗಿ ಬಸ್ಸಿನಿಂದ ಇಳಿದಿರ್ತಾಳೆ. ಈ ಅಷ್ಟಾತ್ ಕಲೀದಂಥ ಹುಡುಗಿ ಬಸ್ನಿಂದ ಇಳಿದಿರುವಂಥದ್ದು ಸುಳ್ಳ. ಸೌಜನ್ಯ ಬಸ್ಸಿನಿಂದ ಇಳಿದು ಮನೆ ಕಡೆ ಹೋಗುವಂಥ ಸಂದರ್ಭದಲ್ಲಿ ಮಳೆ ಬರ್ತಿತ್ತು, ಆ ಮಳೆ ಬರ್ತಿದ್ದದು ಸುಳ್ಳ. ಆಕೆ ಕೊಡೆ ಹಿಡ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದಲ್ಲ, ಆ ಕೊಡೆಯನ್ನು ನೀವು ಸೀಸ್ ಮಾಡಲಿಲ್ಲ, ಅದು ಸುಳ್ಳ. ಆಕೆ ಒಂದು ಚಪ್ಪಲಿಯನ್ನು ಸೀಸ್ ಮಾಡಿದಿರಿ, ಇನ್ನೊಂದು ಚಪ್ಪಲಿಯನ್ನು ಸೀಸ್ ಮಾಡಲಿಲ್ಲ, ಅದು ಸುಳ್ಳ. ಯಾವುದು ಸುಳ್ಳು ಅಂತ ನೀವು ಹೇಳ್ಬೇಕು ನನಗೆ. ಮಾರನೇ ದಿನ, ಅದೇ ದಿನ 9ನೇ ತಾರೀಕು ಸಾವಿರಾರು ಮಂದಿ ಆ ಮಾರನೇ ದಿನ ಏನು ಡೆಡ್ ಬಾಡಿ ಸಿಕ್ಕಿತ್ತು ಆ ಪ್ರದೇಶದಲ್ಲಿ ಹುಡುಕಿದ್ದಾರೆ ಅಂತ ಸಾರ್ವಜನಿಕರು ಎಲ್ಲ ಹೇಳ್ತಿರುವುದು, ಅದು ಸುಳ್ಳ. ಮಾರನೇ ದಿನ 10 ಗಂಟೆಗೆ ಪೊಲೀಸ್ನವರಿಗೆ ಏನು ಡೆಡ್ ಬಾಡಿ ಸಿಕ್ಕಿಲ್ಲ, ಪೊಲೀಸ್ನವರು ಯಾವುದೇ ಪ್ರಯತ್ನ ಮಾಡಲಿಲ್ಲ ಆ ಕೇಸಲ್ಲಿ. ಕಾಣೆಯಾದಂಥ ಸೌಜನ್ಯನನ್ನು ಹುಡುಕುವಂಥ ಪ್ರಯತ್ನ ಯಾರು ಮಾಡಲಿಲ್ಲ. ಮಾರನೇ ದಿನ ಆಕೆಯ ಡೆಡ್ ಬಾಡಿ ಪಕ್ಕದಲ್ಲಿ ಇದ್ದಂಥ ಬ್ಯಾಗಲ್ಲಿ ಇದ್ದಂಥ ಬುಕ್ಸ್, ಹಿಂದಿನ ದಿನ ಮಳೆ ಬಂದರೂ ಕೂಡ ಆ ಬ್ಯಾಗಲ್ಲಿ ಇದ್ದಂಥ ಬುಕ್ಸ್ ಯಾಕೆ ಒದ್ದೆ ಆಗಿಲ್ಲ ಅನ್ನುವಂಥ ಪ್ರಶ್ನೆ, ಇದು ಸುಳ್ಳ. ಆಕೆ ಮೈ ಮೇಲೆ ಇದ್ದಂಥ ಗಾಯಗಳು, ಇದು ಸುಳ್ಳ. ಒಬ್ಬ ವ್ಯಕ್ತಿ ಆಕೆಯನ್ನು ಒಂದು ತೋಡಿನಲ್ಲಿ, ಒಂದು 5-6 ಫೀಟು ನೀರು ಹರಿತಿರುವಂಥ ತೋಡಿನಲ್ಲಿ ಒಬ್ಬ ವ್ಯಕ್ತಿಗೆ ಹೆಗಲ ಮೇಲೆ ಆಕೆಯನ್ನು ಎತ್ತಾಕೊಂಡು ಹೋಗ್ತಾನೆ ಅಂತ ಆದರೆ, ಹೋಗ್ಬೋದು ಅಂತ ಆದರೆ, ಅದು ಸುಳ್ಳ? ಯಾವುದು ಸುಳ್ಳು ನೀವು ಹೇಳ್ತಿರುವಂಥದ್ದು? ನಾವು ಹೇಳ್ತಿರುವಂಥದ್ದು ನಿಮಗೆ ಯಾವುದು ಸುಳ್ಳು? ಸೌಜನ್ಯನ ಪೋಸ್ಟ್ ಮಾರ್ಟಮ್ ಅನ್ನು ನೀವು ಕತ್ತಲೆಯಲ್ಲಿ ಮಾಡಿದ್ದೀರಿ ಅಂದ್ರೆ ಡಾಕ್ಟರ್ ಹೇಳ್ತಿದ್ದಾರೆ, ಅದು ಸುಳ್ಳ? ಸೌಜನ್ಯ ಅನ್ಡೈಜೆಸ್ಟೆಡ್ ಫುಡ್ ಏನು ಆಕೆ ಮಧ್ಯಾಹ್ನ ಸಂಜೆ ಹೊತ್ತಿಗೆ ಕಾಣೆಯಾದ ನಂತರ ತಗೊಂಡಿರುವಂಥ ಫುಡ್ಡು ಅದನ್ನು ನೀವು ಕಲೆಕ್ಟ್ ಮಾಡಲಿಲ್ಲ ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ. ಆ ಕಲೆಕ್ಟ್ ಮಾಡಿದ ಫುಡ್ಡನ್ನು FS collect ಮಾಡಲೇ ಇಲ್ಲ, ಅದನ್ನು FSL ಕೂಡ ಕಳಿಸಲಿಲ್ಲ. ಸೌಜನ್ಯಲ ಮೈ ಮೇಲೆ ಇದ್ದ ಗಾಯಗಳ ಗುರುತುಗಳನ್ನು ನೀವು ವುಂಡ್ ಸರ್ಟಿಫಿಕೇಟ್ ಮೆನ್ಷನ್ ಮಾಡಲಿಲ್ಲ. ಸೌಜನ್ಯಲ ವೆಜಿನಾಲ್ ಸ್ವ್ಯಾಬ್ ಏನಿದೆ ಅದನ್ನು ಕಲೆಕ್ಟ್ ಮಾಡಿ 10 ದಿನಗಳ ನಂತರ ನೀವು FSLಗೆ ಕಳಿಸ್ಕೊಟ್ರಿ. ಈ 10 ದಿನಗಳ ಗ್ಯಾಪ್ ಯಾವ ಕಾರಣಕ್ಕಾಗಿ ಆಗಿದೆ ಅಂತ ಪ್ರಶ್ನೆ ಮಾಡಿದರೆ ನೀವು ಜನರನ್ನು ದಾರಿ ತಪ್ಪಿಸ್ತೀರಿ ಅಂತ ಹೇಳ್ತೀರಿ. ಪ್ರಶ್ನೆ ಮಾಡಿದ್ರೆ ಅದು ಜಾರಿ ತಪ್ಪಿಸುವುದಂತಾದ್ರೆ ನಾವು ಏನು ಹೇಳೋದಕ್ಕೆ ಆಗೋದಿಲ್ಲ. ಇದಕ್ಕೆ ನಿಮಗೆ ಸಮಾಜನೇ ಉತ್ತರ ಕೊಡಬೇಕಾಗ್ತದೆ. ಆಯಿತು, ಪೋಸ್ಟ್ ಮಾರ್ಟಮ್ ಆಯಿತು, ಪೋಸ್ಟ್ ಮಾರ್ಟಮ್ FSLಗೂ ಕೂಡ ಕಳಿಸಲಿ, FSL. ಆಮೇಲೆ ನಂತರ ಬಂದಂಥ ವರದಿಗಳು ಮಾರನೇ ದಿನ 11ನೇ ತಾರೀಕು ಜಜ್ಮೆಂಟಲ್ಲಿ ಬಂದಿರುವಂಥ 143 ಪ್ಯಾರಾಗ್ರಾಫಲ್ಲಿ ಹೇಳಿರುವಂಥದ್ದು, absolutely there is no evidence to connect the accused in the present crime ಅಂತ. Doctor who collected the vaginal swab virtually demolished the entire case of prosecution ಅಂತ. Absolutely there is no evidence ಅಂದ್ರೆ ಏನು? ಏನು ಎವಿಡೆನ್ಸ್ ಇಲ್ಲ. ಈ ಕೇಸು ಪ್ರಾಸಿಕ್ಯೂಷನ್ ಫೇಲ್ಯೂರಿಂದ ಆಗಿರುವಂಥದ್ದಲ್ಲ, ಇನ್ವೆಸ್ಟಿಗೇಷನ್ ಅವರು ಇನ್ವೆಸ್ಟಿಗೇಷನ್ ಫೇಲ್ಯೂರಿಂದ ಆಗಿರುವಂಥದ್ದು. ಇನ್ವೆಸ್ಟಿಗೇಷನ್ ಅವರು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡದ ಕಾರಣದಿಂದಾಗಿ ಈ ಕೇಸ್ ಬಿದ್ದೋಗಿದೆ. ಪ್ರಾಸಿಕ್ಯೂಷನ್ ಅವರು ಮೆಡಿಕಲ್ ರೆಕಾರ್ಡನ್ನು ಕ್ರಿಯೇಟ್ ಮಾಡೋದಕ್ಕೆ ಆಗೋದಿಲ್ಲ. 11ನೇ ತಾರೀಕು ಗೊಮ್ಮಟ ಬೆಟ್ಟದ ಕೆಳಗಡೆ ಇದ್ದಂಥ ಸಂತೋಷ್ ರಾವನ್ನು ಅರೆಸ್ಟ್ ಮಾಡಿದ್ರಿ, ಹಿಡಿದು ಕೊಟ್ರಿ. ನೀವೇ ತಾನೇ ಹಿಡಿದು ಕೊಟ್ಟಿದ್ದು. ಹಿಡಿದು ಕೊಟ್ಟ ಸಂದರ್ಭದಲ್ಲಿ ಆತ ಒಂದು ಬ್ಯಾಗ್ ಇಟ್ಕೊಂಡಿದ್ದ ಅಂತ ಹೇಳಿದ್ದು ನೀವೇ. ಈಗ ಹೇಳ್ತಾ ಇರುವಂಥದ್ದು ಸುಳ್ಳು ಅಂತ ಹೇಳ್ತಾ ಇರುವಂಥದ್ದು ಕೂಡ ನೀವೇ. ಬ್ಯಾಗ್ ಇಟ್ಕೊಂಡಿದ್ದ ಅಂತ ಹೇಳ್ತಾ ಇರುವುದು ನೀವೇ, ಹಿಡಿದು ಕೊಟ್ಟವರು ನೀವೇ. ಈಗ ಅದು ಸುಳ್ಳು, ನೀವು ಜನರ ದಾರಿ ತಪ್ಪಿಸ್ತಿದ್ದೀರಿ ಅಂತ ಹೇಳ್ತಾ ಇರುವವರು ನೀವೇ. ಇಲ್ಲಿ ನಮ್ಮದು ಏನು ತಪ್ಪು ಬಂತು? ಇಲ್ಲಿ ನಾವು ಡಿಫೆಂಡೇ ಮಾಡಬಾರ್ದ? ಅದ ಸಂತೋಷ 11 ವರ್ಷ 14 ವರ್ಷ ಒಳಗಡೆನೆ ಇರಬೇಕು ಅಂತ ನಿಮ್ಮ ವಾದ ಆಗಿದೆ. 11ನೇ ತಾರೀಕು ನೀವು ಹಿಡಿದು ಕೊಟ್ಟಂತ ಸಂತೋಷ್ ರಾವ್, 12ನೇ ತಾರೀಕು ನೀವು ಆತನ ಸೆಕ್ಸ್ ಮಾಡೋದಕ್ಕೆ ಅರ್ಹತೆ ಇದೆಯೋ ಇಲ್ವೋ ಅಂತ ನೀವು ರಿಪೋರ್ಟ್ ತರಿಸ್ಕೊಳ್ತೀರಿ. ಈ ಕೇಸನ್ನು ಇನ್ವೆಸ್ಟಿಗೇಷನ್ನೇ ಮಾಡದೆ, ಯಾವುದೇ ಇನ್ವೆಸ್ಟಿಗೇಷನ್ ಮಾಡದೆ, ನೀವು ಈ ಇನ್ವೆಸ್ಟಿಗೇಷನ್ ಮಾಡದೆ ನೀವು ಆ ರಿಪೋರ್ಟ್ ತರಿಸ್ಕೊಂಡಿದ್ದು ಸುಳ್ಳ?
ಇದೆಲ್ಲ ಆನ್ ರೆಕಾರ್ಡ್ ಇರುವಂತಹ ಅಂಶಗಳು. ಇದು ಯಾರು ಸುಳ್ಳು, ಇದು ಸತ್ಯಕ್ಕೆ ದೂರವಾದದ್ದು, ಇದರಲ್ಲಿ ಯಾವುದೇ ಹುರುಳಿಲ್ಲ ಅಂತ ಹೇಳಿದ್ರೆ ನೀವು ನೇರವಾಗಿ ಹೋಗಿ ಕೋರ್ಟಲ್ಲಿ ಕೇಳ್ಬೋದು. ಕೋರ್ಟ್ ನೀವು ಅಪ್ಲಿಕೇಶನ್ ಹಾಕಿದ್ರೆ ಇಂತಿಷ್ಟು ಅದಕ್ಕೆ ಫೀಸ್ ಕಟ್ಟಿದ್ರೆ ನಿಮ್ಗೆ ಎಲ್ಲ ಡಾಕ್ಯುಮೆಂಟ್ ಕೊಡ್ತಾರೆ, ನೇರವಾಗಿ ನೋಡ್ಬೋದು ನೀವು. 13ನೇ ತಾರೀಕು ನೀವು ಈ ಕೇಸಲ್ಲಿ ಆತನನ್ನು ಎನ್ಕ್ವೈರಿ ಮಾಡಿದ್ರಿ, 12ನೇ ತಾರೀಕಲ್ಲ. ನೀವು 12ನೇ ತಾರೀಕು ಆತನ ರಿಪೋರ್ಟನ್ನು ಕಾಲ್ ಫಾರ್ ಮಾಡಿರುವಂಥದ್ದು, 12ನೇ ತಾರೀಕು ರಾತ್ರಿಯೇ ರಿಪೋರ್ಟ್ ಬಂದಿರುವಂಥದ್ದು, 13ನೇ ತಾರೀಕು ನೀವು ಅವನನ್ನು ಎನ್ಕ್ವೈರಿ ಮಾಡಿರುವಂಥದ್ದು. ಅಂದರೆ ನಿಮಗೆ ಒಬ್ಬ ವ್ಯಕ್ತಿ ಬೇಕು, ಆತ ಸೆಕ್ಸ್ ಮಾಡೋದಕ್ಕೆ ಅರ್ಹತೆ ಇದೆಯಾ ಇಲ್ವಾ ಅಂತ ರಿಪೋರ್ಟ್ ತರಿಸಿಕೊಂಡ ಮೇಲೆ ಈ ಕೇಸ್ಗೆ ಫಿಟ್ ಮಾಡಿದ್ದೀರಿ. ಅಲ್ಲಿವರೆಗೆ ನೀವು ಆತನನ್ನು ಎನ್ಕ್ವೈರಿ ಮಾಡಲಿಲ್ಲ. ಸಂತೋಷ್ ರಾವ್ ಆಯಿತು, ಸಂತೋಷ್ ರಾವ್ ನಾವು ಬ್ಯಾಗಲ್ಲಿ ಇಟ್ಕೊಂಡಿದ್ದ ಬ್ಯಾಗು ಹೇಗೆ ಹೋಯ್ತು ಸ್ವಾಮಿ? ಸಂತೋಷ್ ರಾವ್ನ ಬ್ಯಾಗು ಕಾಡೊಳಗಡೆಗೆ ಹೋಯ್ತು. ನೀವೇ ಹೇಳಿರುವಂಥದ್ದು ಸಂತೋಷ್ ರಾವ್ ಕೈಯಲ್ಲಿ ಬ್ಯಾಗ್ ಇಟ್ಕೊಂಡಿದ್ದ ಅಂತ ಹೇಳಿರುವಂಥವ್ರು ನೀವೇ. ಆ ಬ್ಯಾಗು ಸೌಜನ್ಯನ ಡೆಡ್ ಬಾಡಿ ಪಕ್ಕ ಹೋದದ್ದು ಹೇಗೆ? ಯಾರು ಕೊಂಡೋದು? ಒಂದು ವೇಳೆ ಸಂತೋಷ 9ನೇ ತಾರೀಕು ಮುಂದೆ ಅಲ್ಲೇ ಬಂದಿದ್ರೆ ನಿಮಗೆ ಯಾರು ನಿಮ್ಮನ್ನು ತಡೆದವರು ಯಾರು? ಇನ್ನು ಇದು ಎವಿಡೆನ್ಸ್ ಕ್ರಿಯೇಟ್ ಮಾಡೋದಕ್ಕೆ ತಡೆದವರು ಯಾರು? ಒಂದು ವೇಳೆ ಸಂತೋಷ ಅದಕ್ಕಿಂತ ಮೊದಲೇ ಅಲ್ಲಿ ಬಂದಿದ್ದ, ಸ್ಟೇ ಆಗಿದ್ದ ಅಂತ ಹೇಳಿದಿದ್ರೆ ಯಾಕೆ ಎವಿಡೆನ್ಸ್ ಕಲೆಕ್ಟ್ ಮಾಡೋದಕ್ಕೆ ನಿಮಗೆ ತೊಂದರೆ ಇತ್ತು? ಜಜ್ಮೆಂಟ್ ಅಲ್ಲಿ ಹೇಳಿರುವಂತಹದ್ದು ಗೋಲ್ಡನ್ ಅವರ್ಸ್ನಲ್ಲಿ ಎಲ್ಲ ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ ಅಂತ 143ನೇ ಪ್ಯಾರಾಗ್ರಾಫ್ ಅಲ್ಲಿ ಹೇಳಿರುವಂಥದ್ದು. ಗೋಲ್ಡನ್ ಅವರ್ಸ್ ಯಾವಾಗ? ಡೆಡ್ ಬಾಡಿ ಸಿಕ್ಕಿದ ನಂತರ ಸ್ಟಾರ್ಟ್ ಆಗುವಂಥದ್ದು ಗೋಲ್ಡನ್ ಅವರ್ಸ್. ಡೆಡ್ ಬಾಡಿ ಸಿಕ್ಕಿರುವಂಥದ್ದು 10ನೇ ತಾರೀಕು, ಗೋಲ್ಡನ್ ಅವರ್ಸ್ ಸ್ಟಾರ್ಟ್ ಆಗಿರುವಂಥದ್ದು 10ನೇ ತಾರೀಕು. 10ನೇ ತಾರೀಕು ಆಕೆಯ ಪೋಸ್ಟ್ ಮಾರ್ಟಮ್ ಆಗುವಲ್ಲಿರೋಗಿ ಡೆಡ್ ಗೋಲ್ಡನ್ ಅವರ್ಸ್ ಅಂತ ಏನು ಕನ್ಸಿಡರ್ ಮಾಡ್ತಾರೆ. ಈ ಗೋಲ್ಡನ್ ಅವರ್ಸ್ 10ನೇ ತಾರೀಕು ನೈಟ್ ವರೆಗಿದ್ರೆ 11ನೇ ತಾರೀಕು ಅರೆಸ್ಟ್ ಆದ ಸಂತೋಷ್ ರಾವ್ಗೂ ಈ ಕೊಲೆಗೆ ಏನು ಸಂಬಂಧ? ಅಂದ್ರೆ ನಿಮಗೆ ಮೊದಲೇ ಗೊತ್ತಿದ್ದ ಸಂತೋಷ್ ರಾವ್ ಮಾಡಿದ ಇದನ್ನಂತ. ಯಾವ ಒಂದು ಲಾಜಿಕ್ ಯೋಚನೆ ಮಾಡಿದ್ರು ನಿಮ್ಮ ಬೆಳ್ತಂಗಡಿ ಪೊಲೀಸ್ನವರು ಮಾಡುವಂಥ ಥಿಂಕಿಂಗಿಗೂ ಬರದೇ ಇಲ್ಲ. ಅದೊಂದು ಬೇರೆನೇ ಏನು ಆ್ಯಕ್ಟ್ ಪ್ರಕಾರ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆಯಿತು, ರಿಪೋರ್ಟ್ FSL report ಏನು ಬಂತು? ಸಂತೋಷ್ ರಾವ್ದು DNA test ಬಂತ? ವೆಜಿನಲ್ ಸ್ವಾಬ್ ಕಲಿಸಿರುವಂಥ FSLನಲ್ಲಿ ರಿಪೋರ್ಟಲ್ಲಿ ಏನು ಬಂತು? ಈ ಥರ ಯಾವುದೇ DNA report ಅದರಲ್ಲಿ ಬರಲಿಲ್ಲ, ಅವಳದೇ ಬರಲಿಲ್ಲ. ಈ ತಂದು ಬಿಟ್ಟುಬಿಡಿ, ಅವಳದೇ ಬರಲಿಲ್ಲ. ಹಿರೇಗ ಅವಕಾಶ ಕೊರ್ನ ಬರಲಿ.
ಈಗ DNA report ಇವನ ಪರ ಎಗೇನ್ಸ್ಟ್ ಆಗಿ ಬಂತು. ಸಾಯಿಲ್ ಟೆಸ್ಟ್ ಈಗ ಒಂದು ವೇಳೆ ಅಲ್ಲಿ ಆ ಪ್ರದೇಶದಲ್ಲಿ ಸಂತೋಷ್ ರಾವ್ ಮಾಡಿದಿದ್ರೆ, ಅತ್ಯಾಚಾರ ರೇಪ್ ಮಾಡಿದಿದ್ರೆ, ಅವನ ಬಟ್ಟೆಯಲ್ಲಿ ಕೂಡ ಸ್ವಲ್ಪ ಅದು ಸಾಯಿಲ್ ಬರಬೇಕಲ್ಲ. ಏನಾದರೂ ಒಂದು ನೀವು ಅವನನ್ನು ಅರೆಸ್ಟ್ ಮಾಡುವುದನ್ನು ಬಿಟ್ಟು ಬೇರೆ ಯಾವುದಾದ್ರು ಸಿಂಗಲ್ ಎವಿಡೆನ್ಸ್ ಕೊಡಿ, ಸಿಂಗಲ್ ಎವಿಡೆನ್ಸ್ ಕೊಡಿ. ಆತ ಅಲ್ಲಿ ಇದ್ದ, ಆತ ಆ ಪ್ರದೇಶದಲ್ಲಿ ಇದ್ದ. ಸಾಯಿಲ್ ಟೆಸ್ಟ್ ಈತನ ಬಟ್ಟೆಯಲ್ಲಿರುವ ಸಾಯಿಲ್ ಟೆಸ್ಟು ಅಲ್ಲಿ ಪ್ರದೇಶದ ಸಾಯಿಲ್ ಟೆಸ್ಟು ಮ್ಯಾಚೇ ಆಗೋದಿಲ್ಲ. ಸೌಜನ್ಯನ ಕೈಯಲ್ಲಿರುವಂಥ ಉಗುರಿನ ಅಂಶದಲ್ಲಿ ಸಂತೋಷ್ ರಾವ್ ರಕ್ತದ ಕಲೆಗಳಿಲ್ಲ. ಇದೆಲ್ಲ ಆನ್ ರೆಕಾರ್ಡ್ ಇರುವಂಥದ್ದು, ರಿಪೋರ್ಟ್ ಬಂದಿರುವಂಥದ್ದು. ಯಾರು ನಾವೆಲ್ಲ ಭಾಷಣ ಮಾಡಿ ಬಂದಿರುವಂಥದ್ದಲ್ಲ, ಇದೆಲ್ಲ ಆನ್ ರೆಕಾರ್ಡ್ ಇರುವಂಥದ್ದು. ಆಕೆಯ ಪಂಚೆಯಲ್ಲಿರುವಂಥ 5 ಕೂದಲು, 6 ಕೂದಲಲ್ಲಿ 5 ಕೂದಲು ಅವನದೇ, ಇನ್ನೊಂದು ಕೂದಲು ಇನ್ನೊಬ್ಬ ಗಂಡಸಿನದುಂಟು. ನಾವು ಯಾರಾದ್ರೂ ಹೇಳಿದ್ವಾ ನಿಮಗೆ ಆ ಇನ್ನೊಂದು ಕೂದಲು ಯಾರ್ದು ಅಂತ ಟೆಸ್ಟ್ ಮಾಡಬೇಡಿ ಅಂತ ಹೇಳಿದ್ವಾ? ಅವನ ಪಂಚೆಯಲ್ಲಿ ಅವನದು ಕೂದಲೇ ಬರುವಂಥದ್ದು ಸಹಜ. ಅದು ಏನು ಇದೆ, ಏನಾದ್ರೂ ಇದೆ. ಆಕೆ ಅಂಡರ್ ಗಾರ್ಮೆಂಟ್ ಅನ್ನು ಮನೆಯಿಂದ ಹೋಗಿ ತಾಯಿಯನ್ನು ಕೇಳಿ ಕರ್ಕೊಂಡು ಬಂದ್ರಿ, ಹೋಗ್ಲಿ ಆ ತಾಯಿಯನ್ನಾದ್ರೂ ವಿಟ್ನೆಸ್ ಮಾಡಿದಿರಾ? ಅದು ಮಾಡಲಿಲ್ಲ ನೀವು. ಯಾವ ರೀತಿ ಇನ್ವೆಸ್ಟಿಗೇಷನ್ ನಿಮ್ದು? ಇನ್ನೊಬ್ರು ಇನ್ವೆಸ್ಟಿಗೇಷನ್ ಆಫೀಸರ್ ಇದ್ದಾರೆ, ಅವರು ಬಹುಶಃ ಸ್ಕಾಟ್ಲ್ಯಾಂಡ್ ಪೊಲೀಸ್ನವರು ಜಗತ್ತಿನಲ್ಲಿ ಉತ್ತಮ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಲ್ಲಿದ್ದ ಇರ್ಬೋದು, ರುದ್ರಮುನಿ ಅಂತ. ನಮ್ಮ ಪ್ರಪಂಚದ ಉನ್ನತ ತನಿಖಾ ಸಂಸ್ಥೆ ಅಂತ ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸ್ ಅಂತ. 40 ದಿನ ಅವರು ಇನ್ವೆಸ್ಟಿಗೇಷನ್ ಮಾಡಿದರು. ಜನವರಿ 10ನೇ ತಾರೀಕು ಅವರು ಇನ್ವೆಸ್ಟಿಗೇಷನ್ ಅವರ ಇನ್ನೊಬ್ಬ ಅಧಿಕಾರಿಗಳಿಗೆ ಬಿಟ್ಟುಕೊಟ್ಟು ಹೋದರು. ಈವನ್ ಒಂದು ಆರೋಪಿನ ಎನ್ಕ್ವೈರಿ ಮಾಡಲಿಲ್ಲ ಆ ಮನುಷ್ಯ, ಅವರದೇ ಎವಿಡೆನ್ಸ್ ಇರುವಂಥದ್ದು, ಆರೋಪಿಯನ್ನ ಎನ್ಕ್ವೈರಿ ಕೂಡ ಮಾಡಲಿಲ್ಲ. ನಾನು ಎನ್ಕ್ವೈರಿ ಮಾಡಿದಾಗ ಆತ ಹತ್ತುಕೊಂಡು ಒಳಗಡೆ ಹೋದ, ನಾನು ಈ ಕೃತ್ಯದಲ್ಲಿ ಭಾಗಿಯಾಗಿಲ್ಲ ಅಂತ ಹೋದ ಅಂತ ಎವಿಡೆನ್ಸ್ ಕೊಟ್ಟಿರುವಂಥದ್ದು, ಕೋರ್ಟ್ ಮುಂದೆ ಕೊಟ್ಟಿರುವಂಥದ್ದು. ಮಾತ್ರ ಆ ಮನುಷ್ಯ ಟಿವಿಯಲ್ಲಿ ಎಲ್ಲಿರುವಂಥ ಅನಾಚಾರ ಇದೆಯಲ್ಲ, ಅದು ಯಾರು ಸಹಿಸಲಿಕ್ಕೆ ಸಾಧ್ಯನೇ ಇಲ್ಲ. ಏನೇನೋ ಮಾತಾಡ್ತೇವೆ, ಏನೇನೋ ಮಾತಾಡ್ತೇವೆ. ಒಂದು ಕೂಡ ರೆಕಾರ್ಡಲ್ಲಿರುವಂಥ ಒಂದು ವರ್ಡ್ ಕೂಡ ಆ ಮನುಷ್ಯ ಟಿವಿಯಲ್ಲಿ ಅಥವಾ ಮಾಧ್ಯಮಗಳ ಮುಂದೆ ಮಾತಾಡಿಲ್ಲ. ಅಂದರೆ ನಿಮಗೆ ಕೇಸಿನ ಬಗ್ಗೆ ಬೇಡ, ನಿಮಗೆ ಯಾರಿಗೋ ಒಂದು ಒಪ್ಪಿಸಬೇಕು, ಯಾರನ್ನೋ ಒಂದು ಸಂತುಷ್ಟಗೊಳಿಸಬೇಕು, ನಿಮ್ಮ ಉದ್ದೇಶ ಇಷ್ಟೇ. ಸಂತೋಷ ಇವರ ಏನು ಮನೆಯವರು ಏನು ಆರೋಪಿಗಳು ಅಂತ ಹೇಳಿದ್ರು, ರುದ್ರಮುನಿ ಮುಂದೆ ಅಪ್ಲಿಕೇಶನ್ ಕೊಟ್ಟರು, 10ನೇ ತಾರೀಕು ಕೊಟ್ಟರು. ಇಮಿಡಿಯೇಟ್ ಆಗಿ 10ನೇ ತಾರೀಕು ಆ ಮನುಷ್ಯ 4 ಗಂಟೆಗೆ ಏನೋ ತನ್ನ ರೆಕಾರ್ಡನ್ನು ಹಸ್ತಾಂತರ ಮಾಡಿದ್ದಾರೆ. 10ನೇ ತಾರೀಕು ಕೊಟ್ಟಿರುವಂಥ ಮನೆಯವರು ಕೊಟ್ಟಿರುವಂಥ 3 ಜನ ಹೆಸರು ಸೇರಿಸಿ ಮನೆಯವರು ಕೊಟ್ಟಿರುವಂಥ ಕಂಪ್ಲೇಂಟನ್ನು ಸೇಮ್ ಡೇನೆ ಅವರನ್ನು ಕರೆಸಿ IBಗೆ ಕರೆಸಿ ಎನ್ಕ್ವೈರಿ ಮಾಡಿ ಇವರ ವಿರುದ್ಧ ನಮಗೆ ಯಾವುದೇ ಸಾಕ್ಷ್ಯಾಧಾರ ಒದಗಲಿಲ್ಲ ಅಂತೇಳಿ ಕಳಿಸಿಕೊಟ್ಟಿದ್ದಾರೆ. ಸೇಮ್ ಡೇ ಇವರು ಕೊಟ್ಟಿರೋ ಕಂಪ್ಲೇಂಟ್ ಕೊಟ್ಟಿರೋದು 11 ಗಂಟೆಗೆ, 4 ಗಂಟೆಗೆ ರೆಕಾರ್ಡನ್ನು ಇನ್ನೊಬ್ಬರಿಗೆ ಹಸ್ತಾಂತರ ಮಾಡಿ ಆಗಿದೆ. ಈ 3 ಗಂಟೆ ಅವಧಿಯಲ್ಲಿ ಎಲ್ಲ ಮುಗಿಸಿದ್ದಾರೆ. ಭಾರಿ ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸ್ ತರನೇ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ರು ಒಂದು ವೇಳೆ ಸಂತೋಷ್ ರಾವೇ ಆಗಿದ್ರೆ ನೀವು ಯಾವ ಕಾರಣಕ್ಕಾಗಿ ಆ CCTV ಫುಟೇಜನ್ನೆಲ್ಲ ಡೆಸ್ಟ್ರಾಯ್ ಮಾಡಿದಿರಿ? ಒಂದು ವೇಳೆ ಸಂತೋಷ್ ರಾವೇ ಆಗಿದ್ರೆ, ನಾವು ಸಂತೋಷ್ ರಾವ್ ಆದರೆ ನಾವು ಸಂತೋಷ್ ರಾವನ್ನು ಅವನನ್ನು ಸೇವ್ ಮಾಡುವಂಥದ್ದು ಅಥವಾ ಅವನ ಪರವಾಗಿ ನಿಲ್ಲುವಂಥದ್ದು ಏನೂ ಇಲ್ಲ. ಒಬ್ಬ ಅಮಾಯಕ, ಅವನ ವಿರುದ್ಧ ಯಾವುದೇ ಮೆಡಿಕಲ್ ಎವಿಡೆನ್ಸ್ ಇಲ್ಲ, ಸರ್ಕಮ್ಸ್ಟೆನ್ಸಸ್ ಏನಂತ ಏನು ಹೇಳ್ತಾರೆ ಅಲ್ಲಿ ಇದ್ದ ಬಗ್ಗೆ ಅದು ಕೂಡ ಇಲ್ಲ, ಯಾರು ಆತನನ್ನು ನೋಡಿದವರು ಇಲ್ಲ. ಈ ಕಾರಣಕ್ಕೋಸ್ಕರ ಮಾತ್ರ ನಾವು ಅವರ ಬಗ್ಗೆ ಕನಿಕರ. ಆಸ್ ಎ ಲಾಯರ್ ಆಗಿ ನಾನು ಅವ ಮಾಡಿದ್ರು ಕೇಸ್ ತಗೊಳ್ತೀನಿ, ಮಾಡದಿದ್ರು ತಗೊಳ್ತೀನಿ, ಅದು ಸೆಕೆಂಡ್ರಿ. ಆದರೆ ಅವನ ವಿರುದ್ಧ ಇರುವಂಥ ಚಾರ್ಜಸ್ಗೆ ಏನು? ಇನ್ನು ಈಗ ನಾವು ಗಿರೀಶ್ ಸರ್ ಜೊತೆ ಬರುವ ಮಾತಾಡ್ತಾ ಬರ್ತಾ ಇದ್ದೇವೆ. ಮಂಪರು ಪರೀಕ್ಷೆ ಬಹುಶಃ ಉಮೇಶ್ ಶೆಟ್ರು ಬರಲಿಲ್ಲ, ಡಾಕ್ಟರ್ ಉಮೇಶ್ ಶೆಟ್ರು ಬರಲಿಲ್ಲ. ಅವರೊಂದು ಆರ್ಟಿಕಲ್ ಭಾಳ ಚೆನ್ನಾಗಿ ಬರ್ತಿದ್ದೆ ತರಂಗದಲ್ಲಿ, ಓದಿದ್ದೀರಾ ಅಂತ ತಿಳ್ಕೊಂಡಿದ್ದೇನೆ. ಮಂಪರ್ ಪರೀಕ್ಷೆ ಅಂತ ಬಂತು. ನಾವು ಮಂಪರ್ ಪರೀಕ್ಷೆ ಮಾಡಿದ್ದೇವೆ, ಸಂತೋಷ್ ರಾವಣ್ಣ ಮಂಪರ್ ಪರೀಕ್ಷೆ ನೀವು ಯಾಕೆ ಮಾಡಲಿಲ್ಲ? ಸ್ವಾಮಿ, CBIನವರು CID ಅವರು ಹಾಕಿರುವಂಥದ್ದು ಬಿ ರಿಪೋರ್ಟ್ ಅಲ್ಲ, ಸಂತೋಷ್ ರಾವ್ ಅಲ್ಲ ಈ ಕೇಸಲ್ಲಿ ಸಂತೋಷ್ ರಾವ್ದು ಪಾತ್ರ ಇಲ್ಲ ಅಂತೇಳಿ CBI ಆಗಲಿ CIDನವರಾಗಿ ಬಿ ರಿಪೋರ್ಟ್ ಹಾಕಿರುವಂಥದ್ದಲ್ಲ, ಚಾರ್ಜ್ ಶೀಟ್ ಹಾಕಿರುವಂಥದ್ದು. ಸ್ವಲ್ಪ ತಲೆಯಲ್ಲಿ ಉಪಯೋಗಿಸಿ ನೀವು ಮಾತಾಡಬೇಕಾಗ್ತದೆ. ಚಾರ್ಜ್ ಶೀಟ್ ಹಾಕಿದ ನಂತರ ನೀವು ಬಂಪರ್ ಪರೀಕ್ಷೆ ಮಾಡಲಿಲ್ಲ, ಜಜ್ಮೆಂಟ್ ಆದ್ಮೇಲೆ ನಾವೇನು ಬಿ ರಿಪೋರ್ಟ್ ಹಾಕಿ ಹೊರಗಡೆ ಬಂದಿರೋದಲ್ಲ, ಕೇಸ್ ಕಂಟೆಸ್ಟ್ ಮಾಡಿ ಹೊರಗಡೆ ಬಂದಿರುವಂಥದ್ದು ಕೇಸಲ್ಲಿ. ಆಯ್ತಪ್ಪ, ನಿಮ್ಮ ಇದೇನು, ನಿಮ್ಮ ಮಂಪರ್ ಪರೀಕ್ಷೆ ಎಲ್ಲಿದೆ? ಆಗಿದೆ, ನಾವು ಎಲ್ಲದಕ್ಕೂ ರೆಡಿ, ಎಲ್ಲದಕ್ಕೂ ರೆಡಿ, ಮಂಪರ್ ಪರೀಕ್ಷೆಗೂ ರೆಡಿ, ಮಂಪರ್ ಪರೀಕ್ಷೆ ಆಗಿದೆ, ಎಲ್ಲಿದೆ? ಇವತ್ತು ನಿಮಗೆ ಒಂದು ಚಾಲೆಂಜ್ ಹಾಕಿ ಬಿಡೋಣ ಗಿರೀಶ್ ಸರ್, ಅವರಿಗೊಂದು ಚಾಲೆಂಜ್ ಹಾಕಿ ಬಿಡೋಣ. ನಾವು ರೆಡಿ, ನೀವು 3 ಜನ ಬನ್ನಿ, ಒಂದೇ ವೇದಿಕೆ, ಒಂದೇ ದಿನ, 4 ಜನರದ್ದು ಮಂಪರ್ ಪರೀಕ್ಷೆ ಆಗಲಿ. ನಾನು ನನ್ನ ಕ್ಲೈಂಟನ್ನು ಒಪ್ಪಿಸುವಂಥ ಜವಾಬ್ದಾರಿ ನಂದು.
ನೀವು ಬನ್ನಿ, ಒಂದೇ ದಿನ ಮಾಡೋಣ. ಇನ್ನು ಅದಕ್ಕೆ ಸ್ಟೇ ತರುವಂಥದ್ದು, ಕೋರ್ಟಿಗೆ ಹೋಗುವಂಥದ್ದು ಮಾಡಬೇಡಿ. ಒಂದೇ ದಿನ 4 ಜನರದ್ದು ಆಗಲಿ, ನಾವು ರೆಡಿ. ಒಂದು ವೇಳೆ ಹೌದು ಅಂತಾದರೆ ಆಗಲಿ. ಇನ್ನೊಂದು ಏನಾಗತ್ತೆ ಹೌದು ಅಂತಾದರೆ, ತಿರ್ಗಾ ಮಂಪರು ಪರೀಕ್ಷೆ ಒಪ್ಪಿಕೊಂಡ ನಂತರ ಅವನೇ ಆರೋಪಿ ಅಂತ ಎಲ್ಲದಕ್ಕೆ ಬರೋದಿಲ್ಲ. ತಿರ್ಗಾ ರೀಇನ್ವೆಸ್ಟಿಗೇಷನ್ ಆಗಬೇಕು, ಆವಾಗ ನಮ್ದು ಎವಿಡೆನ್ಸ್ ರೆಡಿ ಆಗ್ತದೆ. ಬನ್ನಿ ನೀವು ಕೂಡ, ರೀಇನ್ವೆಸ್ಟಿಗೇಷನ್ ಆದಾಗ ಎವಿಡೆನ್ಸ್ ರೆಡಿ ಇದೆ, ಬನ್ನಿ ಮಾಡೋಣ. ನಾವು ನನ್ನ ಕ್ಲೈಂಟನ್ನು ಒಪ್ಪಿಸುವಂಥ ಜವಾಬ್ದಾರಿ ನನಗೆ ಬಿಟ್ಟುಬಿಡಿ. ಇತ್ತೀಚೆ ನಿನ್ನೆ ಮೊನ್ನೆ ಇವಾಗ ಮಹಿಳಾ ಮಣಿಗಳು ಕೂಡ ಈ ಕೇಸಲ್ಲಿ ಸ್ವಲ್ಪ ಸಾಮಾಜಿಕ ಜಾಲತಾಣಗಳಲ್ಲಿ ಸ್ವಲ್ಪ ಆಕ್ಟಿವ್ ಆಗಿ ಬರಹಗಳನ್ನು ಬರೀತಿದ್ದಾರೆ. ನಿನ್ನೆ ಮೊನ್ನೆ ರಾಧಿಕಾ ಕಾಸರಗೋಡು ಅಂತ ಒಬ್ಬ ಮೇಡಮ್ಗೆ FIR ಆಯಿತು, ನಮ್ಮ ಮೇಲೆ ಮಾನಹಾನಿಕರ ಸ್ಟೇಟ್ಮೆಂಟ್ಗಳನ್ನು ಬರೆದಿದ್ದಾರೆ ಅಂತ. ಒಬ್ಬರು ಬೆಂಗಳೂರಿನ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನಲ್ಲಿ ಅವರ ಮೇಲೆ FIR ಆಯಿತು. FIR ಹಾಗೇ ಇದೆ, ನೋಡೋಣ, ಅದು ಆಮೇಲೆ ಮಾತಾಡೋಣ. ಆ ಏನು ಪೋಸ್ಟ್ ಇದೆ, ಫೇಸ್ಬುಕ್ ಪೋಸ್ಟು, ಏನು ನೀವು ಕಂಪ್ಲೇಂಟ್ ಕೊಟ್ರಲ್ಲ, ಆ ಫೇಸ್ಬುಕ್ ಪೋಸ್ಟಿನ ಕಮೆಂಟ್ಗಳನ್ನು ನೀವು ನೋಡಿದ್ದೀರಾ? ಯಾವ ರೀತಿಯಾಗಿ ಆಕೆಯ ವಿರುದ್ಧ ಮುಗಿಬಿದ್ದಿದ್ದಾರೆ ಅಂತ, ಯಾವ ಪದಗಳ ಬಳಕೆ ಆಗಿದೆ ಆ ಕಮೆಂಟ್ಗಳಲ್ಲಿ ಅಂತ ನೋಡಿದ್ದೀರಾ? ನೋಡಲಿಲ್ಲ. ಅಂದರೆ ನಿಮಗೆ ಆದಾಗ ಒಂದು, ಅವರಿಗಾದಾಗ ಇನ್ನೊಂದು ಆಗೋದಿಲ್ಲ. ನೀವು ಸಮಾಜದ ಒಂದು ಗೈಡ್ಲೈನ್ಸ್ ಮಾಡುವಂಥ ಸ್ಥಾನದಲ್ಲಿರುವಂಥವರು. ಒಬ್ಬ ಮಹಿಳೆಯರಿಗೆ, ಯಾರಿಗೂ ಬೇಡ, ಸೌಜನ್ಯ ತಾಯಿಯವರಿಗೆ ಬರೆಯುವಂಥ ಪದಗಳು. ನನ್ನ ಪರವಾಗಿ ಯಾರೇ ಮಾತಾಡಿದರು, ಒಳ್ಳೆ ರೀತಿಯಲ್ಲಿ ಮಾತಾಡಿದರೆ ಮಾತಾಡಿ. ನೀವು ಕೆಟ್ಟದಾಗಿ ಈ ಪದಗಳನ್ನು ಬಳಸಿ ನನ್ನ ಪರವಾಗಿ ಮಾತಾಡ್ತೇನೆ ಅಂತ ಹೇಳಿದರೆ ನಾನು ಖಂಡಿತವಾಗಿ ಒಪ್ಪುವುದಿಲ್ಲ, ಅದನ್ನು ಖಂಡಿತವಾಗಿ ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಕೆಟ್ಟದಾಗಿ ನೀವು ಯಾವುದೇ ಕೆಟ್ಟ ಪದಗಳ ಬಳಸಿ ಒಬ್ಬ ಮಹಿಳೆಗೆ, ಅದರಲ್ಲಿ ಕೂಡ ಸೌಜನ್ಯ ತಾಯಿಗೆ ಬೈರ್ತೀರಿ ಅಂದರೆ ನಿಮ್ಮ ಯಾವ ರೀತಿಯ ಮನಸ್ಥಿತಿ ನಿಮ್ಮದು? ಅದು ಕೂಡ ಡೈರೆಕ್ಟಾಗಿ ಬರೆಯೋದಿಲ್ಲ, ಯಾವುದೋ ಫೇಕ್ ಅಕೌಂಟ್ ಇಟ್ಕೊಂಡು ಬರೀತೀರಿ. ನಿಮಗೆ ಏನಂತ ಆನ್ಸರ್? ಇದೇ ಈ ಸಮಾಜ ಎದ್ದು ನಿಂತಾಗ ಮಾತ್ರ ನಿಮಗೆ ಆನ್ಸರ್ ಸಿಗ್ಬೋದೇ ಹೊರತು ಇದಕ್ಕೆ ಬೇರೆ ಏನು ಉತ್ತರ ಇಲ್ಲ. ನಿಮಗೆ ನಿಮ್ಮ ವಿರೋಧಿಗಳಿಗೆ ಅತ್ಯಂತ ಕೀಳು ಮಟ್ಟದ ಪದಗಳು ಬಳಸಿದರೆ ನಿಮಗೆ ಭಾರೀ ಖುಷಿ ಆಗ್ತದೆ. ನಿಮಗೆ ನಿಮ್ಮ ವಿರುದ್ಧ ಒಂದು ಚಿಕ್ಕ ಪದ ಬಂದರೆ ಮಾತ್ರ ಕೋರ್ಟಿಂದ ಹೋಗಿ ಸ್ಟೇ ತರ್ತೀರಿ. ಇದು ನಿಮ್ಮ ಸ್ಟ್ಯಾಂಡ್.